ಯಾರಾದ್ರೂ ಮಿಕ್ಸಿಗೆ ಹಾಕಿ ನಿಮ್ಮ ಮಕ್ಳಿಗೆ ಊಟ ಕೊಟ್ಟಿದ್ರ ಅಂತಂದ್ರೆ ದಯವಿಟ್ಟು ನೀವು ಊಟನೇ ಕೊಡಕ್ ಹೋಗ್ಬೇಡಿ. ಸಾಲಿಡ್ನ ಶುರು ಮಾಡೋದು ದೊಡ್ಡ ವಿಷಯ ಅಲ್ಲ, ಎಲ್ಲಾ ಮಕ್ಳುಗಳು ಸರಿನಾ ನುಂಗ್ತಾರೆ. ಅನ್ ಮಾಡ್ಲಿ, ಮ್ಯಾಶ್ ಫುಡ್ ಕೊಟ್ರೆ ಅದನ್ನ ವಾಕರಿಸ್ತಾರೆ, ವಾಮಿಟ್ ಮಾಡ್ತಾರೆ. ಏನ್ ಮಾಡ್ಬೇಕು ನಾನು? ಮಿಕ್ಸಿಯಲ್ಲಿ ರುಬ್ಬಿ ಮಕ್ಳಿಗೆ ಕೊಡೋದು it's a very bad ಅಂತ. ಯಾಕೆ ಅಬ್ಳಿಸ್ತಾರೆ, ಯಾಕೆ ವಾಕರಿಸ್ತಾರೆ ಅಂತಂದ್ರೆ ಆಬ್ವಿಯಸ್ಲಿ ಅದು. ಹೇ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ತುಂಬ ಇಂಪಾರ್ಟೆಂಟ್ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದೇನು ಅಂತಂದರೆ, ತುಂಬ ಅಮ್ಮಂದಿರು ಅದನ್ನು ಫೇಸ್ ಮಾಡ್ತಿರ್ತಾರೆ. ಈ ಮೆಸೇಜ್ ನನಗೆ ತುಂಬ ಬರ್ತಾ ಇರುತ್ತೆ. ಸೊ ಒಂದು ಮೆಸೇಜ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ನಿಮ್ಮ ನಾನಿಲ್ಲಿ ನಾನು ನಿಮಗೆ ಇವಾಗ ಲಿಟಲ್ ಹಂಗೇನೆ ವಿಡಿಯೋ ಮಾಡೋಕ್ಕೆಲ್ಲ ಶುರು ಮಾಡಿದ್ಮೇಲೆ ನಾವು ಮಾಡಿದ ತಕ್ಷಣ ಕಿರ್ಚೋದಕ್ಕೆಲ್ಲ ಶುರು ಮಾಡ್ತಾರೆ. It's attention seeking behaviour. Yes, ನಾನು ನಿಮಗೆ ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ಓದ್ತೀನಿ. ಹಾಯ್ ಮ್ಯಾಮ್, ನನ್ನ ಬೇಬಿ ಫೋರ್ಟೀನ್ ಮಂತ್, ಅವರು ರಾಗಿ ಸರಿ and rice, ghee, little salt paste ಥರ ಮಿಕ್ಸಿಯಲ್ಲಿ ರುಬ್ಬಿ ಕೊಟ್ಟರೆ ತಿಂತಾರೆ. ಒರಳೆ ಅನ್ಸುತ್ತೆ ಆರ್ ನನ್ಗೆ ಅದು ಗೊತ್ತಿಲ್ಲ. ಅವ್ರಿಗೆ ಮ್ಯಾಶ್ಡ್ ಫುಡ್, solid ಫುಡ್ ಮಾಡ್ಕೋತಾರೆ, ತಿನ್ ಮಾಡಿಕೊಟ್ರೆ ತಿನ್ನೋಲ್ಲ. ಏನು ಮಾಡಲಿ? ಮ್ಯಾಶ್ ಫುಡ್ ಕೊಟ್ಟರೆ ಅದನ್ನು ವಾಕರಿಸ್ತಾರೆ, ವಾಮಿಟ್ ಮಾಡ್ತಾರೆ. ಏನು ಮಾಡಬೇಕು ನಾನು? ಇದು ನನಗೆ ತುಂಬ ಮೆಸೇಜಸ್ ರಿಸೀವ್ ಆಗುತ್ತೆ ಇದು. ಜೊತೆಗೆ ಸಾಲಿಡ್ನ ಶುರು ಮಾಡಿದ ಮೇಲಂತೂ ತುಂಬ ಜಾಸ್ತಿ ಆಗಿದೆ, ಹೇಗೆ ನೀವು ಶುರು ಮಾಡ್ತಿದ್ದೀರಾ ಅಂತ. ಲಿಟಲ್ ಹೇಗೆ ನಾನು, ನೀವು ತುಂಬ ಲಾಂಗ್ ಬ್ಯಾಕಿಂದ ನನ್ನನ್ನು ಫಾಲೋ ಮಾಡಿದ್ರೆ ಅದಿತಿಗೆ ಒಂದು ವರ್ಷದಷ್ಟಲ್ಲೆಲ್ಲ she use to eat. ನಾವು ಯಾವ ರೀತಿ ಪುಳಿಯೋಗರೆ, ಚಿತ್ರಾನ್ನ ಎಲ್ಲ ಯಾವ ರೀತಿ ಅನ್ನ ತಿಂತೀವಲ್ಲ, ಸೊ ಅಗ್ಲು ಅಗ್ಲು ಅನ್ನ ಇರುತ್ತಲ್ಲ, ಅದೇ ರೀತಿ she use to eat. ಅದನ್ನೇ ನಾನು ಲಿಟಲ್ ಹೇಗೂ ಟ್ರೈ ಮಾಡ್ತಿರೋದು. ಅವರ ಒಂದು ಅನ್ನ ಹೇಗೆ ನಾನು ಶುರು ಮಾಡಿದ್ದೀನಿ ಅಂತಲೂ ಹೀಗೆ ನಾನು ಶೇರ್ ಮಾಡ್ತೀನಿ. ಪ್ಲೀಸ್ ನೀವು ಒಂದ್ಸಲ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಓಕೆನಾ? ಮೊದಲನೇದಾಗಿ ಮಿಕ್ಸಿಯಲ್ಲಿ ರುಬ್ಬಿ ಮಕ್ಕಳಿಗೆ ಕೊಡೋದು it's a very bad ಅಂತಾನೆ ಹೇಳ್ತೀನಿ. ಯಾಕಂತಂದರೆ ಅದು ನಿಜವಾಗ್ಲೂ ಮಕ್ಕಳಿಗೆ ಒಳ್ಳೇದಲ್ಲ. ನೀವು ಅದನ್ನು ಮಾಡಿದ್ರೆ ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ಒಂದು, ಮಕ್ಕಳ ಓರಲ್ ಒಂದು ಮೋಟರ್ ಡಿಲೇ ಆಗ್ತಾ ಹೋಗುತ್ತೆ. ಆ್ಯಂಡ್ ಸಿ, ಮಕ್ಕಳು ಜಗಿಬೇಕು, ಅಗಿಬೇಕು, ಕಚ್ಚಬೇಕು, ಇದೆಲ್ಲ ಮಕ್ಕಳು ಮಾಡಲೇಬೇಕು. ಇದನ್ನು ಮಾಡಿಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ಮಕ್ಕಳು ಅಡಿಕ್ಟ್ ಆಗ್ತಾ ಹೋಗ್ತಾರೆ ಈ ಥರ ಒಂದು ಸಾಫ್ಟ್ ಇರುವಂತಹ ಫುಡ್ಸ್ಗೆ. ಅದಾದಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಲ್ಯಾಂಗ್ವೇಜ್ ಡಿಲೇ ಆಗುತ್ತೆ. ಕೆಲವ್ರು ಕೇಳ್ಬೋದು, ಅಯ್ಯೋ ನಾನು ನನ್ನ ಮಗುಗೆ ಇದೇ ರೀತಿ ಕೊಟ್ಟೆ, ಲ್ಯಾಂಗ್ವೇಜ್ ಏನು ಡಿಲೇ ಆಗಿಲ್ಲ, he speak so well, he or she speak so well ಅಂತ. ಸಿ, ಏನು ಗೊತ್ತಾ, ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಅನ್ನೋದು ಕಂಪ್ಲೀಟ್ ಬರೀ ಮಾತು ಹೊರಗಡೆ ಬರೋದಷ್ಟೇ ಅಲ್ಲ. ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಒಳಗಡೆ ಎಲ್ಲ ಕರೆಕ್ಟಾಗಿ ಫೈನ್ ಮೋಟರ್ ಮಸಲ್ಸ್ ಎಲ್ಲ ಚೆನ್ನಾಗಿ ಆಕ್ಟಿವೇಟ್ ಆಗಿದ್ರೆ ಮಕ್ಕಳು ಆಡುವಂತಹ ಪದ ಏನಿರುತ್ತೆ, ಸ್ಪಷ್ಟತೆ ಏನಿರುತ್ತೆ, ಅದೆಲ್ಲ ಡಿಟರ್ಮೈನ್ ಆಗುತ್ತೆ. ನೆಕ್ಸ್ಟ್ ಇನ್ನೂ ಏನು ಪ್ರಾಬ್ಲಮ್ ಆಗುತ್ತೆ ಮಕ್ಕಳಿಗೆ ಅಂತಂದರೆ ಬೇರೆ ಫುಡ್ಸ್ನ ಅವರು ಟ್ರೈ ಮಾಡೋದೇ ಇಲ್ಲ. ನನಗೆ ತುಂಬ ಕನ್ಸಲ್ಟೇಷನ್ಸ್ ಅಮ್ಮಂದಿರು ಕೇಳಿದ್ದಾರೆ ದಟ್ ಎರಡೂವರೆ ವರ್ಷ ಮೂರು ವರ್ಷ ಆದ್ರೂ ಚಪಾತಿನ ಹಾಲಲ್ಲಿ ಫುಲ್ಲು ಮಿದ್ದಿ ಫುಲ್ಲು ಪೇಸ್ಟ್ ಮಾಡಿ ತಿನ್ನಿಸ್ಬೇಕು, ಅನ್ನನೂ ಅಷ್ಟೇ ಫುಲ್ಲು ಮ್ಯಾಶ್ ಮಾಡಬೇಕು, ಆದ್ರೂ ವಾಕರಿಸ್ತಾರೆ, ಬರೀ ರಾಗಿ ಸರಿ ಮಾತ್ರ ಈಗ್ಲೂ ಎರಡೂವರೆ ವರ್ಷದವರೆಗೂ ಕೊಡುವಂತಹ ಪೇರೆಂಟ್ಸ್ಗಳು ಇದ್ದಾರೆ. ಅವ್ರಿಗೆ ನಾನು ಏನು ಹೇಳ್ತೀನಿ ಅಂತಂದ್ರೆ, ಸಿ ಜಸ್ಟ್ ಒನ್ ಫಿಫ್ಟೀನ್ ಡೇಸಲ್ಲೇ ಇದು ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. ಪ್ರಾಬ್ಲಮ್ ಅನ್ನೋದಕ್ಕಿಂತ ಇದು ಒಂಥರ ಏನ್ ಕಂದ
ನೀವು ಮಾಡಿದ ಚಿಪ್ಸ್ ಅಂತೂ ಚೆನ್ನಾಗೈತೆ.
ತಿನ್ನಿ ಆಯ್ತು. ಟೂ ನನಗೆ ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಡಿ, ಓಕೆ?
ಇದು ಚೆನ್ನಾಗಿಲ್ಲ,
ಆಯ್ತು ಆಯ್ತು, ನಂಗೆ ಸಾರಿ. ನಾವೊಂದು ಏರ್ ಫ್ರೈಯರ್ ತೊಗೊಂಡು ಬಂದಿದ್ದೀವಿ, ಅದರಲ್ಲಿ ಅದಿತಿಗೆ ಚಿಪ್ಸ್ ಮಾಡಿಕೊಟ್ಟೆ. ಸೊ ಅದು ಫುಲ್ಲು ಸೀಸ್ಬಿಟ್ಟೆ, ಅದನ್ನು ಅದು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದು ಪ್ರಾಬ್ಲಮ್ ಅನ್ನೋದಕ್ಕಿಂತ ಇದು ಎಲ್ಲ ಮಕ್ಕಳುಗಳಿಗೂ ಆಗುವಂತಹ ಒಂದು ಸ್ಟೇಜಸ್ ಸ್ಟೇಜ್ ಅಂತ ಹೇಳ್ತೀನಿ, ಒಂದು ಡೆವಲಪ್ಮೆಂಟಲ್ ಸ್ಟೇಜಸ್. ಸಿ ಈಗ ಆರು ತಿಂಗಳಿಂದ ಐದೂವರೆ ತಿಂಗಳು ಆರು ತಿಂಗಳಿಂದ ನಾವು ಸಾಲಿಡ್ನ ಶುರು ಮಾಡ್ತೀವಿ. ಆವಾಗ ಲಿಕ್ವಿಡ್ ಫಾರ್ಮಲ್ಲಿ ಕೊಡಬೇಕಾಗುತ್ತೆ. ಹೋಗ್ತಾ ಹೋಗ್ತಾ ಸೆವೆನ್ ಮಂತ್ಸ್ ಇನ್ನೇನು ಕಂಪ್ಲೀಟ್ ಆಗ್ತಿದೆ ಅಂತ ಅಂದಾಗ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ಅಲ್ಲ, ಸೊ ಆ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಕೊಡಬೇಕು. ಸೊ ಆ ಕನ್ಸಿಸ್ಟೆನ್ಸಿಯಲ್ಲಿ ಕೊಟ್ಟಾಗ ಕೊಟ್ಟಾಗ ಮಕ್ಕಳು ವಾಕರಿಸ್ತಾರೆ. ಈವನ್ ಲಿಟಲ್ ಇವಾಗ್ಲೂ ನಾನು ಅದೇ ಒಂದು ಅದಿತಿಮ ಹುಷಾರು, ಅದೇ ಒಂದು ಪ್ರಾಸೆಸ್ಸಲ್ಲಿ ನಾನು ಅದಿ ಲಿಟಲೆಗೆ ಅಂದರೆ ಅವಿಷ್ಕಾಗೆ ಫಾಲೋ ಮಾಡ್ತಿರೋದು. ಅವರು ಅಷ್ಟೇ ಅಬ್ಳಿಸ್ತಾರೆ, ವಾಮಿಟ್ ಮಾಡ್ತಾರೆ, ಊಟ ಸರಿಯಾಗಿ ಮಾಡ್ತಿಲ್ಲ. ಹಾಗಂತ ನಾವು ಅದನ್ನೇ ಫಾಲೋ ಮಾಡಿದ್ರೆ, ಅಂದರೆ ಅಯ್ಯೋ ಮಗು ಇತ್ತಂತಿಲ್ಲ ನಾನು ರಾಗಿ ಸರಿನೇ ಕೊಡೋಣ ಅಥವಾ ಮಿಕ್ಸಿ ಮಾಡಿಬಿಟ್ಟು ಕೊಟ್ಟರೆ ಮಗು ನುಂಗುತ್ತೆ ಅದನ್ನೇ ಕೊಡೋಣ ಅಂತಂದರೆ they will be more addicted to those kind of textured food. ನೀವು ಎಕ್ಸ್ಪೆಕ್ಟ್ ಮಾಡಿದಂತಹ ಅನ್ನ, ಅಗಳು ಅನ್ನ, ಅನ್ನ ಮ್ಯಾಶ್ ಮಾಡಿರೋ ಅನ್ನ ತಿನ್ನಲ್ಲ. ಕಂಪ್ಲೀಟ್ ಒಂದು ತ್ರೀ ಫೋರ್ ಡೇಸ್ಗೆ ನಾನು ಯಾವ ರೀತಿ ಕೊಟ್ಟೆ ಅಂತ ನಿಮಗೆ ಕ್ಲಾರಿಟಿ ಆಗಿ ತೋರಿಸ್ತೀನಿ. ನೀವು ಕೆಲವು ಸ್ಟೋರೀಸ್ ಹಾಕಿದಾಗ ಹೌದು ಈ ರೀತಿ ವಿಡಿಯೋಸ್ ಬೇಕು ಶೇರ್ ಮಾಡಿ ಅಂತ ಕೇಳಿದ್ರಿ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ನಿಮಗೆ ವಿಡಿಯೋ ಯಾವ ರೀತಿ ಟೆಕ್ಸ್ಚರ್ ಕೊಟ್ಟಿ ಇಟ್ಕೊಳ್ಳಿ, ಯಾವ ರೀತಿ ಟೆಕ್ಸ್ಚರ್ ಕೊಟ್ಟಿದೆ ಅಂತ.
ಚೆನ್ನಾಗಿಲ್ಲ.
ಸೊ ದಿನ ದಿನ ನಾನು ಒಂದು ಡಿಫ್ರೆಂಟ್ ವೆಜಿಟೇಬಲ್ಸಲ್ಲಿ ಹಾಕಿ, ಅಂದರೆ ಒಂದು ಒಂದು ಬೇಳೆ, ಒಂದು ಅಂದರೆ ಒಂದು ಎರಡು ಸ್ಪೂನ್ ಬೇಳೆ, ಎರಡು ಸ್ಪೂನ್ ಅಕ್ಕಿ, ಅದಾದಮೇಲೆ ಒಂದ್ ಒಂದು ತರಕಾರಿ, ಒಂದಿನ ಕ್ಯಾರೆಟ್ ಹಾಕಿದೆ, ಒಂದಿನ ಆಲೂಗಡ್ಡೆ ಹಾಕಿದೆ, ಒಂದಿನ ಬೀನ್ಸ್, ಈ ರೀತಿ ತರಕಾರಿಗಳನ್ನ ಟ್ರೈ ಮಾಡಿದಾಗ ಕ್ವಾಂಟಿಟಿ ಆಫ್ ಫುಡ್ ನಮಗೆ ಗೊತ್ತಿರುತ್ತೆ ಅಲ್ಲ ನಮ್ಮ ಮಕ್ಳು ಎಷ್ಟು ತಿಂತಾರೆ ಅಂತ, ತುಂಬ ಕಡಿಮೆ ಇತ್ತು. ಜಸ್ಟ್ ಒಂದು ತ್ರೀ ಫೋರ್ ಸ್ಪೂನಲ್ಲೇ she used to be done. ತುಂಬ ಅಳ್ತಿದ್ರು. ಸಿ ಹಾಗಂತ ನಾನು ನಾಳೆ ಸರಿನೇ ಕೊಟ್ಟರೆ she will not, ಏನಂತ ಹೇಳೋದು, ಅದಕ್ಕೆ ಹ್ಯಾಬಿಚುಯೇಟ್ ಆಗಲ್ಲ. ಅಂತಂದ್ರೆ ಮಕ್ಳು ಏನು ಮಾಡ್ತಾರೆ ಅಂತಂದ್ರೆ, ಸಿ ನಮಗಿಂತ ಮಕ್ಕಳು ತುಂಬಾ ಸ್ಮಾರ್ಟ್ ಇರ್ತಾರೆ. ಆ ಒಂದು ಆರು ಏಳು ತಿಂಗಳು ಮಕ್ಳಿಗೆ ಏನು ಗೊತ್ತಾಗುತ್ತೆ ಅಂತ ಎಲ್ಲಾನು ಗೊತ್ತಾಗುತ್ತೆ. They understand everything ಅಂತಾನೆ ಹೇಳ್ಬೋದು. ಸಿ ನಮ್ಮ behaviour is also very matter ಆಗುತ್ತೆ ಈ ಒಂದು ಸಾಲಿಡ್ ವಿಚಾರದಲ್ಲಿ. ಸಿ ಸಾಲಿಡ್ನ ಶುರು ಮಾಡೋದು ದೊಡ್ಡ ವಿಷಯ ಅಲ್ಲ, ಎಲ್ಲ ಮಕ್ಳುಗಳು ಸರಿನಾ ನುಂಗ್ತಾರೆ. ಅನ್ನನ ನೀವು ಮ್ಯಾಶ್ ಮಾಡಿ ಅವ್ರು ತಿಂದಿಲ್ಲ ಅಂತಂದ್ರೂ ಕನ್ಸಿಸ್ಟೆನ್ಸಿ ಫಾಲೋ ಮಾಡ್ತೀರಾ ಅಲ್ಲ, that is the most important difficult part of the solid ಅಂತ ನನ್ನ ಪ್ರಕಾರ. ನಾನು ತುಂಬ ಅಮ್ಮಂದಿರನ್ನ ಅವ್ರು ಫೇಸ್ ಮಾಡ್ತಿರೋದನ್ನ ನೋಡಿದ್ದೀನಿ. ಒಂದೂವರೆ ವರ್ಷ ಎರಡು ವರ್ಷ ಆದ್ರೂ ಮಕ್ಳಿಗೆ ಸರಿ ಫಾರ್ಮಲ್ಲೇ ತಿನ್ನಿಸ್ಬೇಕು, ಇಲ್ಲ ಅಂತಂದ್ರೆ ವಾಂತಿ ಮಾಡ್ತಾರೆ ಅಂತ. ಸಿ ವಾಂತಿ ಮಾಡೋದು it's completely a normal. Even ಅವಿಷ್ಕಾನು ವಾಂತಿ ವಾಂತಿ ಮಾಡ್ತಿದ್ದಾರೆ, ಇವನ್ ಅದಿತಿನೂ ವಾಂತಿ ಮಾಡಿದ್ದಾರೆ. ಆ ಟೈಮಲ್ಲಿ ಫುಲ್ಲು ಅನ್ನನ ಮಿದ್ದಿ ಮಿದ್ದಿ ತಿನ್ನಿಸಿ ಎಲ್ಲ ಇನ್ನೇನು ಪ್ಲೇಟ್ ಆಯ್. ಒನ್ ಸೆಕೆಂಡ್ ಪಾಪು, ಏನು ಪಾಪು ಹೇಳಿ.
ಪಾಪು
ಇನ್ನೇನು ಬೌಲ್ ಎಲ್ಲ ಖಾಲಿ ಆಯ್ತು ಅಂತ ಅವಾಗ ದೇಕಕ್ಕೆ ಹೋಗಿ ಬುಳಕ್ ಅಂತ ಎಲ್ಲಾನು ವಾಂತಿ ಮಾಡಿರುವಂತಹ ಒಂದು ಸಿಚುಯೇಷನ್ಸು ಇದೆ, ಸರ್ಕಮ್ಸ್ಟೆನ್ಸಸ್ಸು ಇದೆ. ಹಾಗಂತ ನಾವು ನಾಳೆ ಅದನ್ನೇನೆ ಫಾಲೋ ಮಾಡಿಲ್ಲ, ಸರಿನೇನೆ ಕೊಟ್ಟರೆ they will definitely not going to ಏನು ಏನಂತ ಹೇಳೋದು, ಈ ರೀತಿ ಫುಡ್ಗೆ ಅವರು ಸೆಟ್ ಆಗಲ್ಲ ಅಂತ ಹೇಳ್ಬೋದು. ಯಾಕೆ ಅಬ್ಳಿಸ್ತಾರೆ, ಯಾಕೆ ವಾಕರಿಸ್ತಾರೆ ಅಂತಂದ್ರೆ ಆಬ್ವಿಯಸ್ಲಿ ಅದು ಸರಿ ಡಿಫ್ರೆಂಟ್ ಆಗಿರುತ್ತೆ. ಅನ್ನನ ನಾವು ಮ್ಯಾಶ್ ಮಾಡಿದಾಗ ಚಿಕ್ಕ ಚಿಕ್ಕ ಒಂದು ಕಾಳು ಏನು ಅಕ್ಕಿ ಕಾಳು ಏನಾಗುತ್ತೆ, ಒಂದು ಅಗಲು ಅನ್ನ ಏನಾಗುತ್ತೆ, ಅದು ಬ್ರೇಕ್ ಆಗುತ್ತೆ, ಎರಡರಿಂದ ಮೂರು ಪೀಸ್ ಆಗುತ್ತೆ. ಅದು ನುಂಗುವಾಗ ಆಬ್ವಿಯಸ್ಲಿ ಮಕ್ಳಿಗೆ ಕಷ್ಟ ಆಗುತ್ತೆ, ಕಷ್ಟ ಆಗ್ಲೇಬೇಕು. ಸಿ ನೀವು ನಿಮ್ಮ ಮಕ್ಕಳನ್ನ ತುಂಬಾ ಏನ ಕೆಲವರು ನಾನು ನೋಡಿದ್ದೀನಿ ಏನಂದ ಅಯ್ಯೋ ಪುಟ್ಟು ಮಗು ಮ್ಯಾಮ್ ಹೇಗೆ ನುಂಗುತ್ತೆ, ಮಿಕ್ಸಿಗೆ ಹಾಕಿ. ದಯವಿಟ್ಟು I am just requesting you all, ನೀವು ಯಾರಾದರೂ ಮಿಕ್ಸಿಗೆ ಹಾಕಿ ನಿಮ್ಮ ಮಕ್ಳಿಗೆ ಊಟ ಕೊಟ್ಟಿದ್ದೀರಾ ಅಂತಂದ್ರೆ ದಯವಿಟ್ಟು ನೀವು ಊಟನೇ ಕೊಡೋಕೆ ಹೋಗ್ಬಿಡಿ. I am telling you that. ನೀವು ನೀವು ಏನು ಮಿಕ್ಸಿಗೆ ಹಾಕಿ ಕೊಟ್ಟಿದ್ದೀರಲ್ಲ, ಇದು ಹೇಳಬಾರ್ದು ಬಾಯಲ್ಲಿ, but still I am telling, ಬೇಡ, ನಾನು ಹೇಳಲ್ಲ, ಓಕೆನಾ? ಯಾಕಂತಂದ್ರೆ ಎಲ್ಲ ಮಕ್ಕಳು ಮಕ್ಕಳೇ, ದಯವಿಟ್ಟು ಅದನ್ನ ಕೊಡಕ್ಕೆ ಹೋಗ್ಬೇಡಿ. ವಾಕರಿಸ್ಬೇಕು, ವಾಂತಿ ಮಾಡಬೇಕು, ಎಷ್ಟು ವಾಕರಿಸ್ತಾರೋ ಅದು ಅಡ್ಜಸ್ಟ್ ಆಗ್ತಾ ಹೋಗ್ತಾರೆ. ಸಿ ಇವಾಗ ನಮಗೂ ಯಾವುದೋ ಒಂದು ಹೊಸ ಫುಡ್ನ ಕೊಟ್ಟಾಗ ಒಂದ್ ಎರಡು ದಿನ ಒಂಥರ ಹಿಂಸೆ ಆಗುತ್ತೆ, ಮೂರನೇ ದಿನಕ್ಕೆ ಅಡ್ಜಸ್ಟ್ ಆಗ್ತಾ ಹೋಗ್ತೀವಲ್ಲ. ಎವ್ರಿ ಚ ಅದಿತಿಮಾ ಅದಿತಿಮಾ please can you please be mute for some time, ಆಮೇಲೆ ಆಟ ಆಡೋಣ ನಾವು. ಓಕೆ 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 ಸೊ ಅಬ್ಳಿಸ್ಬೇಕು, ಇದೆಲ್ಲ ಇದು ಆದ್ರೇನೆ ಮಕ್ಕಳು ಅಡ್ಜಸ್ಟ್ ಆಗೋದು, ಆ ಫುಡ್ನ ಅವ್ರು ಇಷ್ಟಪಡೋದು. ನಮಗೂ ಅದೇ ರೀತಿ ಅಲ್ವಾ? ಸೊ ಪ್ಲೀಸ್ ದಯವಿಟ್ಟು ನೀವು ತುಂಬ ತಪ್ಪುಗಳು ಈ ಒಂದು ಟೈಮಲ್ಲಿ ಏನು ಮಾಡ್ತಾರೆ ಗೊತ್ತಾ, ಮಕ್ಕಳು ಒಂದ್ಸಲ ವಾಂತಿ ಮಾಡಿಬಿಟ್ರೆ, ಒಂದ್ಸಲ ವಾಕ್ರಿಸ್ ವಾಕ್ರಿಕ್ ಮಾಡಿಬಿಟ್ರೆ, ಓ ಮಗುಗೆ ಈ ಫುಡ್ ಇಷ್ಟ ಆಗ್ತಿಲ್ಲ, ಅನ್ನ ಇಷ್ಟ ಆಗ್ತಿಲ್ಲ, ರಾಗಿ ಸರಿ ತುಂಬ ಇಷ್ಟಪಡ್ತಾರೆ ಅಥವಾ ಸರಿ ಫಾರ್ಮ್ನ ಇಷ್ಟಪಡ್ತಾರೆ ಅಂತ ಸರಿನೇ back to back back to back back to back ಅದನ್ನೇ ಕೊಡ್ತಾ ಹೋಗೋದು. ಸ್ವಲ್ಪ ದಿನ ಆದ್ಮೇಲೆ ಅಗೇನ್ ಅನ್ನ ಕೊಡ್ತೀರಾ, ಇಷ್ಟು ದಿನ ನೀವು ಸರಿ ಕೊಟ್ಟಿರ್ತೀರಾ, ಆಬ್ವಿಯಸ್ಲಿ ಮಗು ತಿನ್ನಲ್ಲ, ವಾಕರಿಕೆ ಮಾಡುತ್ತೆ. ಈವನ್ ಅವಿಷ್ಕನೂ ಅಷ್ಟೇ, ಸರಿ ಒಂದು ಆಲ್ಮೋಸ್ಟ್ ಒಂದ್ ತಿಂಗಳವರೆಗೂ ಸರಿ ಕೊಟ್ಟು ನಾನು ಅನ್ನ ಶುರು ಮಾಡಿದಾಗ she used to scream like anything. So ಅಷ್ಟು ಸ್ಕ್ರೀಮ್ ಮಾಡ್ತಿದ್ದಾಗ I did not stop, I repeated the same ಒಂದು ಫುಡ್, ಒಂದು ಏನು ಟೆಕ್ಸ್ಚರ್ ಅದನ್ನೇ ವಿತ್ ಡಿಫ್ರೆಂಟ್ ವೆಜಿಟೇಬಲ್ನ ನಾನು ಶುರು ಮಾಡಿದೆ, ಅಂದರೆ ಕೊಟ್ಟೆ. ಆವಾಗ್ಲೂ ಅಷ್ಟೇ, ಇವಾಗ ಸರಿ ಎಷ್ಟು ತಿಂತಿದ್ರು ಅವಾಗ ಈಗ ಒಂದು ಅನ್ನನ ಅಷ್ಟು ತಿಂತಿರ್ಲ, it's fine. C ಈಗ ನಮ್ಮ ಕೈಯಲ್ಲಿ ತುಂಬ ಒಂದು ಒಂದು ಮ್ಯಾಜಿಕ್ ಇದೆ, ಏನು ಅಂದರೆ ಎದೆ ಹಾಲು.
ತಗೊಳ್ಳಿ.
ಎದೆ ಹಾಲು ಎದೆ ಹಾಲು ಯಾಕೆ? ಈಗ ಮಗು ಸ್ವಲ್ಪ ತಿಂತಿದೆ, ಸ್ವಲ್ಪ ಹೊತ್ತಾದ್ಮೇಲೆ ಎದೆ ಹಾಲನ್ನ ಕೊಟ್ರೆ it's fine. ನೀವು ಆಮೇಲೆ ಹೋಗ್ತಾ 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 ಏನಾಗುತ್ತೆ, ಸೊ ನೀವು ಮಗು ಸರಿ ಫಾರ್ಮ್ ಬರೀ ಸರಿ ಫಾರ್ಮೇ ತಿನ್ನುತ್ತೆ ಅಂತಂದಾಗ ಎದೆ ಹಾಲು ಬಿಡಿಸಿದಾಗ ಇನ್ನೂ ತುಂಬಾ ಕಷ್ಟ ಆಗುತ್ತೆ. ಎದೆ ಹಾಲು ಬಿಡಿಸಿರುವಂತಹ ತಾಯಂದಿರು, ಇದೇ ಟೆಕ್ಸ್ಚರ್ ಅಭ್ಯಾಸ ಆಗಿರುವಂತಹ ಅಮ್ಮಂದಿರು ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ರು, I know how much they are feeling about this ಅಂತ. ಯಾಕಂತಂದ್ರೆ ಮಗು ಒಂದು ಅನ್ನ ತಿನ್ನಲ್ಲ, ಒಂದು ಒಂದು ಅನ್ನ ತಿನ್ನಲ್ಲ, ಒಂದು ದೋಸೆ ಸಹ ತಿನ್ನಲ್ಲ, ಚಪಾತಿ ತಿನ್ನಲ್ಲ. ಸೊ ಅದೆಲ್ಲ ಶುರು ಆಗಬೇಕು ಅಂತಂದ್ರೆ you have to start between ಈ ಒಂದು ಸೆವೆನ್ ಮಂತ್ಸ್ ಇಂದ nine months, seven and half nine months ಒಳಗಡೆ ಏನಿದೆಯಲ್ಲ, ಸೊ ಇವಾಗ್ಲೇನೆ ನಿಮ್ಮ ಮಕ್ಕಳ ಊಟನ ಡಿಟರ್ಮೈನ್ ಆಗೋದು. ಒಂದು ವರ್ಷದಷ್ಟರಲ್ಲಿ ನಿಮ್ಮ ಮಕ್ಕಳು ಎಲ್ಲ ಆಹಾರನ ತಿನ್ಬೇಕು, ಎಲ್ಲ ಜಗದು ಅಗದು ತಿನ್ಬೇಕಾಗತ್ತೆ. ಸೊ ದಯವಿಟ್ಟು ಟೆನ್ಷನೇ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, it's completely normal. And ದಯವಿಟ್ಟು ಅವಾಗವಾಗ ಮಗುಗೆ ನೀವು ಊಟ ಮಾಡಿಸುವಾಗ ನೀರು ಕೊಡಿ, ನುಂಗೋದಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಅಬ್ಳಿಸಿದಾಗ ದಯವಿಟ್ಟು ಭಯ ಪಡೋಕೆ ಹೋಗ್ಬೇಡಿ ಸಾಲಿಡ್ ನಾವು ಊಟ ಮಾಡಿಸುವಾಗ. ಆ್ಯಂಡ್ ಕೆಲವ್ರು ಕೇಳ್ತಿದ್ದೀರಾ ಕಾಲ್ ಮೇಲೆ ಹಾಕೊಂಡು ತಿನ್ನಿಸ್ತಿದ್ದೀರಾ ಅಂತಂದ್ರೆ, ಹೌದು, ನಾನು ಟ್ರೆಡಿಷ್ನಲ್ ಒಂದು ಇದನ್ನೇ ಫಾಲೋ ಮಾಡ್ತಿದ್ದೀನಿ. ಅವ್ರು ಇವಾಗ ಒಂದು ಸೆವೆನ್ ಟು ಟೆನ್ ಸೆಕೆಂಡ್ಸ್ವರೆಗೂ ಆರಾಮಾಗಿ ಕುತ್ಕೊಳ್ತಾರೆ, ಕೆಲವೊಂದ್ಸಲ ಟ್ವೆಂಟಿ ಫೈವ್ ಸೆಕೆಂಡ್ಸ್ವರೆಗೂ ಆರಾಮಾಗಿ ಕುತ್ಕೊಳ್ತಾರೆ. ಆಮೇಲೆ ಭಬುಕ್ ಅಂತ ಯಾವ ಕಡೆ ಈ ಕಡೆ ಯಾವ ಕಡೆ ಬೀಳ್ತಾರೆ ಅಂತ ಗೊತ್ತಾಗ್ತಿಲ್ಲ. ಅದಕ್ಕೋಸ್ಕರ ಕೂರಿಸ್ಕೊಂಡು ತಿನ್ನೋಷ್ಟು ಅವ್ರಿಗೆ ಇನ್ನೂ ಎಬಿಲಿಟಿ ಇಲ್ಲದೆ ಇರೋದ್ರಿಂದ ನಾನು ಮಲಗಿಸ್ಕೊಂಡೇನೆ ತಿಂದೆ. She is comfortable. ನಾನು ಆ ಕಂಫರ್ಟ್ನ ನೋಡಿಕೊಂಡು, ಅವರ ಸೇಫ್ಟಿನ ನೋಡಿಕೊಂಡು, ಚೋಕಿಂಗ್ ಹಜಾರ್ಡ್ ಆಗದೇ ಇರೋ ರೀತಿ ನೋಡಿಕೊಂಡು ನಾನು ತಿನ್ನಿಸ್ತಾ ಇದ್ದೀನಿ. ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ದಯವಿಟ್ಟು ಅದನ್ನು ಮಾಡಿ. ಆ್ಯಂಡ್ ಈ ಒಂದು ಅನ್ನದ ವಿಚಾರದಲ್ಲಿ ದಯವಿಟ್ಟು it's my again ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಏನು ಮಾಡ್ಕೋತೀನಿ ಅಂತಂದರೆ, ದಯವಿಟ್ಟು ಮಿಕ್ಸಿಗೆ ಹಾಕಿ ರುಬ್ಬೇಡಿ, ತೀರಾ ಮ್ಯಾಶ್ ಮಾಡಕ್ಕೆ ಹೋಗಬೇಡಿ, ಬರೀ ಸರಿನೇ ಕಂಟಿನ್ಯೂ ಮಾಡಕ್ಕೆ ಹೋಗ್ಬೇಡಿ. ಎಲ್ಲಾನು ಅಭ್ಯಾಸ ಆಗಬೇಕು. ಅನ್ನನ ಶುರು ಮಾಡ್ತಿದ್ದೀರಾ ಅಂತಂದರೆ ಒಂದು ವಾರ ಅನ್ನನೇ ಕೊಡಿ. ಮಗು ಬರೀ ಎರಡೆರಡೇ ಸ್ಪೂನ್, ಚಿಕ್ಕ ಚಿಕ್ಕ ಎರಡೆರಡೇ ಸ್ಪೂನ್ ತಿಂದರೂ ಪರವಾಗಿಲ್ಲ, ನುಂಗ್ಲಿ, ಅಬ್ಳಿಸ್ಲಿ, ಅದು ಅಭ್ಯಾಸ ಆಗಲಿ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಅಯ್ಯೋ ನನ್ನ ಮಗುಗೆ ಅನ್ನ ಇಷ್ಟ, ನಮ್ಮ ನನ್ನ ಗಂಡಂಗೂ ಅನ್ನ ಇಷ್ಟ ಇಲ್ಲ, ನನ್ನ ಮಗುಗೂ ಅನ್ನ ಇಷ್ಟ, ನನ್ನ ಹೆಂಡತಿಗೂ ಅನ್ನ, ಆ ರೀತಿ ಎಲ್ಲ ಇಲ್ಲ. ನಮ್ಮ ಮಕ್ಳಿಗೆ ಏನ್ ಗೊತ್ತಾಗುತ್ತೆ ಆ ಪುಟ್ಟ ಕಂದಂದಿರ್ಗೆ, ಅದ್ ನಾನು ನಮ್ಮ ಅಪ್ಪಂಗೆ ಅದಿಷ್ಟ ಇಲ್ಲ ನಾನು ತಿನ್ಬ, ಆ ಥರ ಎಲ್ಲ ಏನೂ ಇಲ್ಲ. ನಾವೇ ಯೋ ತುಂಬಾ ಅತಿಯಾಗಿ ಯೋಚನೆ ಮಾಡಿ ಅದನ್ನ ಕೊಡೋದೇ ಇಲ್ಲ. ದಯವಿಟ್ಟು ಕನ್ಸಿಸ್ಟೆನ್ಸಿನ ಫಾಲೋ ಮಾಡಿ. ಒಂದು ಏನಂತ ಹೇಳೋದು, ಒಂದು ಸ್ಟ್ರಕ್ಚರ್ಡ್ ಇರಲಿ ಮಗುವಿನ solid journey ಯಲ್ಲೂ ಸಹ. ತರಕಾರಿ, ಬೇಳೆಕಾಳುಗಳು, ಪ್ರತಿದಿನ ಹಣ್ಣುಗಳು, ಇದನ್ನೆಲ್ಲಾನು ಮಕ್ಕಳಿಗೆ ಕೊಡ್ತಾ ಬನ್ನಿ. ಒಂದು ದಿನ ತಿಂದಿಲ್ಲದೆ ಇರೋರು ಎರಡು ದಿನ ತಿನ್ನಲ್ಲ, ಮೂರು ದಿನ ತಿನ್ನಲ್ಲ, ನಾಲ್ಕು ದಿನ, ಐದನೇ ದಿನ ಒಂದ್ ಸ್ವಲ್ಪನಾದ್ರೂ ತಿಂತಾರೆ. ಯಾಕಂತಂದ್ರೆ ಅಭ್ಯಾಸ ಆಗಿರುತ್ತೆ. ಆ ಅಭ್ಯಾಸ ಆಗ್ಬೇಕು ಅಂತಂದ್ರೆ we have to follow that. ನಾವ್ ನಮ್ಮ ಕಡೆಯಿಂದಾನೇ ಕನ್ಸಿಸ್ಟೆನ್ಸಿ ಇಲ್ಲ ಅಂತಂದ್ರೆ ಡೆಫಿನೆಟ್ಲಿ ಅವ್ರಿಗೂ ಕಷ್ಟ ಆಗುತ್ತೆ. ಆ ಕಷ್ಟನ ಅವರು ಕೊಡಬಾರ್ದು. ಆಮೇಲೆ ನಾವ್ ಯೋಚನೆ ಮಾಡ್ತೀವಿ, ನನ್ನ ಮಗು ಸರಿಯಾಗಿ ಊಟ ಮಾಡಲ್ಲ, ಸರಿಯಾಗಿ ಅಗಿಯಲ್ಲ, ಸರಿಯಾಗಿ ಜಗಿಯಲ್ಲ, ಬರೀ ನುಂಗ್ಬಿಡ್ತಾರೆ, ಬಾಯಿಗೆ ಹಾಕಿದ ತಕ್ಷಣ ನುಂಗ್ಬಿಡ್ತಾರೆ. ಸಿ, ನೀವು ಇಲ್ಲೇ ಪ್ರಾಬ್ಲಮ್ ಮಾಡಿರೋದು ಏನು, ಚೆನ್ನಾಗಿ ಅಗಿಬೇಕಲ್ವಾ? ಹೋಗ್ತಾ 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 ಇವಾಗ ನಾನು ನಿಮಗೆ ಅವಿಷ್ಕಾಗೆ ನಾನು ಸಾಲಿಡ್ನ ಶುರು ಮಾಡಿದಾಗ ಯಾವ ಕನ್ಸಿಸ್ಟೆನ್ಸಿ ತೋರಿಸ್ದೆ, ಇವಾಗ ಅನ್ನ ಶುರು ಮಾಡಿದಾಗ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇದೆ ಅಂತಾನು ನಿಮಗೆ ಹೋಗ್ತಾ ಹೋಗ್ತಾ ಇನ್ನೂ ಒಂದ್ ಸ್ವಲ್ಪ ದಪ್ಪ ಆಗ್ತೆ ನೈನ್ ಮಂತ್ಸ್ ಆ ಟೈಮಲ್ಲೆಲ್ಲ. ಆಮೇಲೆ ಮುದ್ದೆ ಕೊಡ್ತೀವಿ, ಹೌದು, ತುಂಬಾ ತೆಳ್ಳಗೆ ಬಿಸಿ ಬಿಸಿ ಮುದ್ದೆನ ಒಂದಿಷ್ಟಿಷ್ಟೇ ಇಷ್ಟಿಷ್ಟೇ ಒಂದು ಬಟಾಣಿ ಕಾಳಷ್ಟು ಬಾಯಿಗೆ ಹಾಕಿದ್ರೆ ಮಗು ನುಂಗ್ಕೊಬೇಕು. ಇದೆಲ್ಲ ಒಂದು solid journey ಲಿ. ಸಿ, ನೀವು ಎಷ್ಟು ಚೆನ್ನಾಗಿ ಒಂದು ವರ್ಷದೊಳಗಡೆ ಎಲ್ಲ ಟೆಕ್ಸ್ಚರ್ ಮಕ್ಕಳಿಗೆ ಕೊಡ್ತೀರೋ ಅವ್ರು ಒಂದು ವರ್ಷ ಆದ್ಮೇಲೆ ಆರಾಮಾಗಿ ಎಲ್ಲಾನು ನಮ್ಮ ಥರ. ಸಿ, ಒಂದು ವರ್ಷ ಆದ್ಮೇಲೆ ಯಾಕೆ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಮಕ್ಕಳನ್ನ ನಾವು ಫ್ಯಾಮಿಲಿ ಪಾಟ್ಗೆ ಇಂಟ್ರೊಡ್ಯೂಸ್ ಮಾಡ್ಕೋಬೇಕು. ಅಂತಂದ್ರೆ ನಾವೇನೇನ್ ತಿಂತೀವೋ ಎಲ್ಲ ಒಂದು ಆಹಾರನೂ ಮಕ್ಕಳಿಗೆ ಒಂದ್ ವರ್ಷದಿಂದ ನಾವು ಕೊಡೋದಕ್ಕೆ ಶುರು ಮಾಡ್ಬೋದು. ಸೊ ಅಲ್ಲಿ ಸಿಕ್ಸ್ ಮಂತ್ಸ್ ಇಂದ ಒಂದ್ ವರ್ಷದವರೆಗೂ ನಮಗ್ ಟೈಮ್ ಇರುತ್ತೆ. ಆ ಟೈಮ್ನ ನಾವು ತುಂಬಾ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಏನೋ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡು ಶೇರ್ ಮಾಡೀನಿ. ತುಂಬಾ ಮಂದಿರ ಪ್ರಶ್ನೆ ಅಥವಾ ಏನಂತ ಹೇಳೋದು, ಕನ್ಸರ್ನ್ ಇದೆ ಆಗಿರುತ್ತೆ. ನನ್ನ ಮಗು ಅಗಿಯಲ್ಲ, ಜಗಿಯಲ್ಲ, ವಾಕರಿಸ್ತಾರೆ ವಾಕರಿಸ್ತಾರೆ ಅಂತಂದ್ರೆ ಪ್ಲೀಸ್ ಬಿ ಹ್ಯಾಪಿ, because ಅವ್ರಿಗೆ ಏನೋ ಒಂದು ಡಿಫ್ರೆಂಟ್ ಟೆಕ್ಸ್ಚರ್ ಅಂತ ಗೊತ್ತಾಗ್ತಿದೆ, that they are responding ಅಷ್ಟೇನೆ. ನಾವ್ ಅರ್ಥ ಮಾಡ್ಕೋಬೇಕಾಗಿರೋದು. ನಾವೇನಂತ ಅರ್ಥ ಮಾಡ್ಕೋತೀವಿ, ಅಯ್ಯೋ ಮಗು ಕಕ್ಬಿಟ್ರೆ, ಮಗುಗ್ ಸಿಗಾಕೊಂಡ್ಬಿಟ್ರೆ ಏನೂ ಆಗಲ್ಲ, ವಾಕರ್ಸಿದ್ದಾರೆ ಅಂತಂದ್ರೆ ಇಲ್ಲಿಗೆ ಹೋಗಿಲ್ಲ ಆಚೆ ಬಂದಿದೆ ಅಂತ ಜಸ್ಟ್ ಬಿ ಹ್ಯಾಪಿ. ಒಂದ್ ಸ್ವಲ್ಪ ನೀರ್ ಕೊಟ್ಟು ಇನ್ನೊಂದ್ ಸ್ವಲ್ಪ ತೆಳ್ಳಗ್ ಮಾಡಿ. ನಾನೇನೇನು ಫಾಲೋ ಮಾಡ್ತಿದ್ದೀನಿ ಅಂತ ನಿಮ್ ಜೊತೆ ಹೇಳಿದೀನಿ, ನೀವು ಇದನ್ನ ಫಾಲೋ ಮಾಡಿ. ನೀವು ಇದನ್ನೆಲ್ಲ ಫಾಲೋ ಮಾಡಿದ್ರೆ ಯಾವುದೇ ರೀತಿ ಸಾಲಿಡ್ ವಿಚಾರದಲ್ಲಿ ನಿಮಗೆ ಏನು ತೊಂದರೆ ಆಗಲ್ಲ. You will also be like ಏನಂತ ಹೇಳೋದು, ಹ್ಯಾಪಿ ಮಾಮ್ ಹ್ಯಾಪಿ ಚೈಲ್ಡ್. ಯಾಕಂತಂದ್ರೆ ಮಕ್ಕಳು ಊಟ ಮಾಡಿಲ್ಲ ಅಂತಂದ್ರೆ ಅದೆಷ್ಟು ಸ್ಟ್ರೆಸ್ ಅಂತ. ತುಂಬ ಇನ್ನೊಂದು ಏನು ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ ದಟ್ ಮಗು ಊಟನೇ ಮಾಡ್ತಿಲ್ಲ ಅಂತ ತುಂಬ ಜನ ನಂಗೆ ಮೆಸೇಜ್ ಮಾಡ್ತಿದ್ರ. That too six months baby, seven months baby, ಆ ಸಾಲಿಡ್ ಟೈಮಲ್ಲಿ ಊಟ ಮಾಡ್ತಿಲ್ಲ ಅಂತ ನಂಗೆ ಮೆಸೇಜ್ ಮಾಡ್ತಿದ್ರ. ಅದ್ರ ಬಗ್ಗೆನೂ ನಾನು ಮಾತಾಡ್ತೀನಿ. ಸೊ ಇವಾಗ ನಾವು ಡಾನ್ಸ್ ಕ್ಲಾಸಿಂದ ಮುಗಿಸ್ಕೊಂಡು ಬಂದು ಅದಿತಿಗೆ ಸ್ನ್ಯಾಕ್ ಕೊಟ್ಟು ನಾನು ವೀಡಿಯೋ ಮಾಡ್ಕೊಂಡು ಬೇಡ ಅಂತ ಅಂದ್ಬಿಟ್ಟು ಮಾಡ್ಕೊಂಡೆ. ಯಾಕೋ ಬೆಳಗ್ಗೆ ಹೊತ್ತು ಮಾಡೋಕ್ಕೆ ಆಗ್ತಿಲ್ಲ, ತುಂಬ ಟಾಕ್ಸಿಕ್ ಪೀಪಲ್ಸ್ ತುಂಬ ಟಾರ್ಚರ್ ಕೊಡ್ತಿದ್ದಾರೆ, ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ಅಷ್ಟು ಡಿಸ್ಟರ್ಬೆನ್ಸ್ ಇದೆ. I am sorry, ಅದಕ್ಕೋಸ್ಕರ ವೀಡಿಯೋ. ನನ್ನ ಒಂದು ಹೆಲ್ತ್ ವಿಚಾರ, ನಾನು ತುಂಬ ಆರಾಮಾಗಿದ್ದೀನಿ ಇವಾಗ, everything is sorted, I am perfectly fine. ಅವರಿಬ್ರ ಜೊತೆ, ಕೃವಿ ಜೊತೆ ಎಲ್ಲ ಚೆನ್ನಾಗಿದ್ದೀನಿ, touch wood, everything is going well. But video ಮಾಡೋಕ್ಕೆ ಏನಂತ ಹೇಳೋದು, ತುಂಬ ಕನ್ಸ್ಟ್ರೈನ್ ಎನ್ವೈರ್ನ್ಮೆಂಟ್ ಇದ್ದಾಗ ಅಷ್ಟು ಕಂಫರ್ಟ್ ಇರಲ್ಲ. ಕಂಫರ್ಟ್ ಅಂದರೆ ಬೇಕು ಬೇಕು ಅಂತ ಡಿಸ್ಟರ್ಬೆನ್ಸ್ ಮಾಡೋರು ತುಂಬ ಜನ ಇದ್ದಾರೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಯಾವ ಯಾವಾಗ ವಿಡಿಯೋ ಮಾಡೋಕ್ಕಾಗ್ತಿದೆ ಅವಾಗೆಲ್ಲ ನಿಮಗೆ ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ದಿನದಲ್ಲೇ ನಾವು ಒಂದು ಸ್ವಲ್ಪ ಏನಂತ ಹೇಳೋದು, ಬಟರ್ಫ್ಲೈಸ್ ಆಗ್ಬಿಡ್ತೀವಿ. ಯಾಕಂತಂದರೆ ಹೇಗೆ ಹೇಳೋದು ನಾನು, ಸೂಕ್ಷ್ಮವಾಗಿ ಹೇಳೋದಾದರೆ ಹೆಂಗೆ ಹೇಳಿ ನೋಡಿ, ನನಗೆ ಸಿ ಬಾ ಮಾತಿದ್ರು I am not able to say that words. ಅಂದರೆ ಭವ ಬಂಧನಗಳಿಂದ ಸ್ವಲ್ಪ ಬಿಡಿಸ್ಕೊಳ್ಳುವಂಥ ಕಾಲ ಹತ್ರ ಬರ್ತಿದೆ. ಸೊ ಅದಾದಾಗ ಯಾರು ಅಡ್ಡ ಹಾಕೋಕ್ಕಾಗಲ್ಲ, ಯಾರು ಬೇಕು ಅಂತ ಸೌಂಡ್ ಮಾಡೋಕ್ಕಾಗಲ್ಲ, ಯಾರು ಬೇಕು ಅಂತ ವಿಡಿಯೋ ನೋಡೋಕ್ಕಾಗಲ್ಲ. ಇದೆಲ್ಲ ನೋಡ್ತಿರ್ತಾರೆ ಅಲ್ವಾ, ಸೊ ಅವ್ರಿಗೆ ಅರ್ಥ ಆಗುತ್ತೆ ಯಾರಿಗೆ ಹೇಳ್ತಿರ್ತೀನಿ ಅಂತ. ಸೊ ಅವ್ರನ್ನೆಲ್ಲ ನಾನು ವೀಡಿಯೋಗೆ ತರಿಸುವಂಥ ಅವಶ್ಯಕತೆ ಏನಿಲ್ಲ. But still tell still I'm telling you all that ತುಂಬ ಡಿಸ್ಟರ್ಬೆನ್ಸ್ ಇದೆ. ಆ ಒಂದು ಡಿಸ್ಟರ್ಬೆನ್ಸಲ್ಲಿ ಇಲ್ಲದೇ ಇದ್ದಾಗ ಟೈಮ್ನ ನಾನು ಮಾಡಿಕೊಂಡು ಅವರಿಬ್ರು ಪಾಪ ಅವರಿಬ್ರು ಆರಾಮಾಗಿ ಆಟ ಆಡ್ತಿದ್ದಾರೆ. ಇವಾಗ ಅವ್ರ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ಕೊಳ್ತಾ ವಿಡಿಯೋನ ನಾನು ಮಧ್ಯರಾತ್ರಿ ಎದ್ಬಿಟ್ಟು ವಿಡಿಯೋ ಎಡಿಟಿಂಗ್ ಮಾಡಿ ನಿಮಗೆ ಶೇರ್ ಮಾಡ್ತಿದ್ದೀನಿ. ಅಂದರೆ ನಾನು ಏನೋ ದೊಡ್ಡ ಸಾಹಸ ಮಾಡ್ತಿದ್ದೀನಿ ಅಂತ ಹೇಳ್ತಿಲ್ಲ. ಸಿ, ನನಗೆ ಎಮ್ ಎಸ್ ಸಿಯಿಂದಾನು ನನಗೆ ಮಧ್ಯರಾತ್ರಿ ಎದ್ದು ಕೆಲಸ ಮಾಡುವಂಥ ಒಂದು ಅಭ್ಯಾಸ ಆಗ್ಬಿಟ್ಟಿದೆ. ಸೊ ನನಗೆ ಅದು ಆಟೋಮ್ಯಾಟಿಕಲಿ ವಿತೌಟ್ ಅಲಾರಾಮ್ ನನಗೆ ಎಚ್ಚರಿಕೆ ಆಗ್ಬಿಡುತ್ತೆ ಏನಾದರೂ ಕೆಲಸ ಇದ್ದರೆ. So it's like auto tuned ಅಂತ ಹೇಳ್ಬೋದು. So I am happy to share information, ನಿಮ್ಗೆಲ್ಲರಿಗೂ ಹೆಲ್ಪ್ ಆಗ್ತಿದೆ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಎವ್ರಿ ನ್ಯೂ ವೀಡಿಯೋಸ್ಗೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. And Aditi Krishna YouTube channel subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎವ್ರಿ ಆಕ್ಟಿವಿಟೀಸ್ ನಾನು ಅದಿತಿ ಜೊತೆ ಏನೇನು ಟ್ರೈ ಮಾಡ್ತೀನಿ. ಆ್ಯಂಡ್ ಲಿಟಲ್ ಹೇಗೆ ಎಷ್ಟು ದಿನ ತುಂಬ ಆಕ್ಟಿವಿಟೀಸ್ನ ಮಾಡಿಸಿಲ್ಲ, ಮಾಡಿಸ್ಬೇಕು, ತುಂಬ ನಾನು ಹೆಲ್ತ್ ಇಶ್ಯೂಸಿಂದ ಬ್ರೇಕ್ ತೊಗೊಂಡಿದ್ದಲ್ಲ. ಸೊ ಏನೇನು ಮಾಡಿಸ್ಬೋದು ಸಿಕ್ಸ್ ಮಂತ್ಸ್ ಆ ಡ್ಯೂರೇಷನಲ್ಲಿ ಅಂತ ನಾನು ವೀಡಿಯೋನ ಶೇರ್ ಮಾಡ್ತಾ ಹೋಗ್ತೀನಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೂ ಸಹ ನೀವು ಫಾಲೋ ಮಾಡ್ತಿಲ್ಲ ಅಂತಂದರೆ ಪ್ಲೀಸ್ ಈಗಲೇ ಮಾಡ್ಕೊಳ್ಳಿ. Thanks for watching, bye. And one more thing, ಇವತ್ತು ಆ, ನನ್ನ ಒಂದು ಪೇಜ್ನ ನೋಡಿಕೊಂಡು ಡಾನ್ಸ್ ಕ್ಲಾಸ್ಗೆ ಒಂದು ಮಗುನ ಜಾಯಿನ್ ಮಾಡಿಸೋದಕ್ಕೆ ಬಂದಿದ್ರು. I was so happy. ಅವ್ರು ಹೇಳಿದ್ರು, ನಿಮ್ಮ ಪೇಜ್ನ ನೋಡ್ಕೊಂಡೇನೆ ನಾವಿಲ್ಲಿ ಈ ಡಾನ್ಸ್ ಕ್ಲಾಸ್ಗೆ ಜಾಯಿನ್ ಮಾಡಿಸೋದಕ್ಕೆ ಬಂದಿರೋದು ಅಂತ. I felt so happy. ನನ್ನನ್ನು ಟ್ರಸ್ಟ್ ಮಾಡ್ತೀರಾ ಅಂತಂದರೆ, ನಾನು ಇದುವರೆಗೂ ನಾನು ರೆಕಮೆಂಡ್ ಮಾಡಿರೋದು ಒಂದು ಪ್ರಾಡಕ್ಟ್ ಇರಬಹುದು ಅಥವಾ ಯಾವುದೇ ಒಂದು ವಿಷಯಗಳಿರ್ಬೋದು, ಅದೆಲ್ಲನೂ ಜೆನ್ಯೂನ್ ಆಗಿದೆ ಜೆನ್ಯೂನ್ ಆಗಿದೆ. ನಾನು ಅದರಿಂದ ಬೆನಿಫಿಟ್ ಪಡ್ಕೊಂಡಿದ್ದೀನಿ, ಅದನ್ನು ನಿಮಗೂ ಹೇಳ್ತೀನಿ. ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ನೀವೇನು ಮಾಡಬೇಕು? ಸಪೋರ್ಟ್ ಮಾಡಬೇಕು ಅಷ್ಟೇ. ಪ್ರೀತಿ ಆರೈಕೆ ಇದೇ ರೀತಿಲಿ ಸಿಗೋಣ. ಬಾಯ್.